Hi guys, what's up? Welcome back to my YouTube channel Travelling Soul. ನಿಮ್ಮ ಭಾಳ ಜನಕ್ಕೆ ಕ್ವಶನ್ ಇರ್ತದೆ, ಏನಪ್ಪ ಅಂತಂದ್ರೆ, ಇವ ಬರೀ ಯೂಟ್ಯೂಬ್ದಾಗ ವಿಡಿಯೋ ಮೇಲೆ ವಿಡಿಯೋ ಮೇಲೆ ವಿಡಿಯೋ ಮೇಲೆ ವಿಡಿಯೋ ಹಾಕ್ಲತ್ತಾನ, ಏನು ಇವ ಏನು ಮಾಡ್ತಾನ, ಒಂದು ಲಿವಿಂಗ್ ಸಲುವಾಗಿ ಏನು ಮಾಡ್ತಾನ, ಎಲ್ಲಿರ್ತಾನ, ಇವ ಏನು ಮಾಡ್ಯಾನ, ಇವನ್ ಬ್ಯಾಕ್ಗ್ರೌಂಡ್ ಏನು, ಇವನೇನು ಇಂಟ್ರಡಕ್ಷನ್ ಇಲ್ಲದೆ ಯೂಟ್ಯೂಬ್ ಚಾನಲ್ ಚಾಲೂ ಮಾಡ್ಯಾನ, ವಿಡಿಯೋಸ್ ಮೇಲೆ ವಿಡಿಯೋ ಹಾಕ್ಲತ್ತಾನ. ನಿಮ್ಮ ತಲೆ ಇವು ಕ್ವಶನ್ ಇದ್ದೇ ಇರ್ತದೆ. ಸೊ ನಂದೇನು ಪ್ಲಾನ್ ಅದ ಇವತ್ತು, ನಾ ಮಾರ್ನಿಂಗ್ ಹಿಡಿದು ಈವ್ನಿಂಗ್ ತನಕ ಏನು ಮಾಡ್ತೀನಿ, ನಂದು ಡೈಲಿ ರೂಟೀನ್ ಏನು, ಈಗ ಅಂತಾರಲ್ಲ ಲೈಫ್ ಸ್ಟೈಲ್, ನಂದು ಏನು ಲೈಫ್ ಸ್ಟೈಲ್ ಅದ, ಅಥವಾ ಮುಂಜಾನೆ ಸಂಜೆ ತನಕ ಇವ ಏನು ಮಾಡ್ತಾನೆ, ಅದೆಲ್ಲ ನಿಮಗೆ ತೋರಿಸ್ಬೇಕಂತ ಇವತ್ತು ಡಿಸೈಡ್ ಮಾಡೀನಿ. ಸೊ ಇವತ್ತಿನ ವ್ಲಾಗ್ ಅದೇ ಆಗಿರ್ತದೆ. ಈಗ ಸದ್ಯಕ್ಕಂತೂ ಮುಂಜಾನೆ 9 ಆಗ್ಯದ. ಈಗ ನಾನು ಶಾಪಿಗೆ ಹೋಗ್ಬೇಕು. ಅದಕ್ಕಿಂತ ಮುಂಚೆ ನಂಗೆ ಮಮ್ಮಿ ಒಂದು ಕೆಲಸ ಹೇಳ, ಹಾಲು ತೊಗೊಂಬ ಅಂತೇಳಿ. ಹಾಲು ತಂದು ಕೊಟ್ಟು ಅದೇನದ ಮುಂದಿನ ನೋಡಮ್ಮ ಬರ್ರಿ, ನಿಮಗೆಲ್ಲ ತೋರಿಸ್ತೀನಿ. ಮತ್ತು ನಾ ಕನ್ಫ್ಯೂಷನ್ದಾಗಿದ್ದೀನಿ, ಗಾಡಿ ಒಯ್ಲೋ ನನ್ನ ಕಾರ್ ಒಯ್ಲೋ. ಈಗ ನಮ್ಮ ಗಾಡಿ ಇಲ್ಲಿ ನಿಂತದ, ಕಾರ್ ಅಲ್ಲಿ ನಿಂತದ ಅಲ್ಲಿ. ಸೊ ಇವತ್ತು ಬಿಸಿಲದ, ಕಾರ್ ಹಚ್ಚಕ್ಕೆ ನಮ್ಮ ದುಕಾನದಲ್ಲಿ ಜಾಗ ಇಲ್ಲ, ಅಲ್ಲೂ ಬಿಸಿಲೇ ಅದ. ಸುಮ್ ಬೆಸ್ಟ್ ಗಾಡಿ ಒಯ್ತೀನಿ, ಮತ್ತು ಫಾಸ್ಟ್ನು ಹೋಗ್ಬೋದು. ಏನಿಲ್ಲ, ಇಲ್ಲಿ ನನ್ನ ಶಾಪ್ 8 ಕಿಲೋಮೀಟ್ರ್ ಆಗ್ತದೆ. ಫಸ್ಟ್ ಹಾಲು ತೊಗೊಂಬರಂ ಬರ್ಲಿ. ಹಾಲು ಕೊಟ್ಟಿದ್ದಾಯ್ತು, ಇವಾಗ ಶಾಪಿಗೆ ಹೋಗಮ್ಮ. ಇದೆ ನೋಡ್ರಿ ನನ್ನ ಶಾಪು. ಇದು ಹಾರ್ಡ್ವೇರು, ಇದು ಸಿಮೆಂಟ್. ಇದೆ ನನ್ನ ಶಾಪು. ಆ್ಯಕ್ಚುಲಿ ಪ್ಲಂಬಿಂಗ್ ಹಾಕಿದ್ದೆ, ಪ್ಲಂಬಿಂಗ್ ಸ್ವಲ್ಪ ನಡೀಲಿಲ್ಲ, ಅದಕ್ಕೆ ಮೊನ್ನೆನೇ ರೀಸೆಂಟಾಗಿ ತೆಗ್ದೀನಿ. ಸದ್ಯಕ್ಕೆ ಹಾರ್ಡ್ವೇರ್ ಅಷ್ಟೇ ಅದ. ಇದು ನೋಡ್ಬೋದು ನೀವು ಈ ಕಡೆಯಿಂದ ವ್ಯೂ.
ಇಷ್ಟೊತ್ತನ ಬಂದೆ, ಅದೆಲ್ಲ ಏನದ ಅದನ್ನ ಇವತ್ತು ಎಷ್ಟು ಅಂದ್ರೆ ಬೇಸಿಕ್ಲಿ ನಿಮ್ಗೆ ಗೊತ್ತಲ್ಲ, ಈಗ ನೋಡ್ರಿ ನೀವು ನಂದು ಸಿಮೆಂಟ್ ದುಕಾನ್ ಅದ ಪ್ಲಸ್ ಹಾರ್ಡ್ವೇರ್ ಅದ ಅಂತೇಳಿ. ಮತ್ತು ಡೈಲಿ ಡೈಲಿ ಎಷ್ಟೆಷ್ಟು ಹೋಗ್ಯಾವ ಎಷ್ಟೆಷ್ಟಿಲ್ಲ ಅಂತೆಲ್ಲ ಲೆಕ್ಕ ಇಡ್ಬೇಕಾಗ್ತದೆ, ಬರಿಬೇಕಾಗ್ತದೆ. ಸೊ ಎಲ್ಲ ನೀಟಾಗಿ ಬರ್ದೆ. ನಮ್ಮ ಮ್ಯಾನೇಜರ್ ಇದಾರೆ ಒಬ್ಬರು, ಅವ್ರೇನು ತೋರಿಸ್ತೀನಿ, ಸ್ವಲ್ಪ ಪೇಮೆಂಟ್ ಕಲೆಕ್ಟ್ ಮಾಡ್ಕೊಂಡು ಬರಕ್ಕೆ ಹೋಗ್ಯಾರ. ಸೊ ಅವ್ರಿಗೂ ಹೇಳ್ದಲ್ಲ ಎಲ್ಲ ನೀಟಾಗಿ ಎಂಟ್ರಿ ಮಾಡ್ಕೊರಿ ಅಂತೇಳಿ. ನಾ ಎಲ್ಲ ಎಂಟ್ರಿ ಮಾಡಿದೆ, ಎಷ್ಟೆಷ್ಟು ಹೋಗ್ಯಾವ ಎಷ್ಟೆಷ್ಟು ಇಲ್ಲ ಅಂತೇಳಿ. ಒಂದು ಅರೌಂಡ್ ಡೈಲಿ ನಮ್ದು ರೂಟೀನ್ ಏನಪ್ಪ ಅಂತಂದ್ರೆ ಒಂದು ಅರೌಂಡ್ 9 ಗಂಟೆಯಿಂದ 12 ಗಂಟೆವರೆಗೆ ಸ್ವಲ್ಪ ಬಿಸಿ 12ರ ತನಕ. ಯಾಕಪ್ಪ ಅಂದ್ರೆ ಅವಾಗ ಆರ್ಡರ್ಸ್ ಬರ್ತಾವ ಹೋಗ್ತಾವ, ನಾವೆಲ್ಲ ಈಗ ಆರ್ಡರ್ಸ್ ಬಂದ್ರೆ ನಾವು ಡೆಲಿವರಿ ಮಾಡತನ 12 1 ಗಂಟೆ ಆಗ್ತದೆ. ನಮ್ದು ಏನು ಬಿಸ್ನೆಸ್ ಇದ್ರು 12 1ರ ತನನೇ, ಒಂದಾದ್ಮೇಲೆ ಆಲ್ಮೋಸ್ಟ್ ಕಡಿಮೆ ಆಗ್ತದೆ, ಏನು ಆರ್ಡರ್ಸ್ ಬರಂಗಿಲ್ಲ. ಒಂದ್ರ ತನಕ ಮಾತ್ರ ಸ್ವಲ್ಪ ಬಿಸಿ, ಫೋನ್ ಅಟೆಂಡ್ ಮಾಡೋದ್ರಾಗ ಈ ಕಡೆಯಿಂದ ಈ ಕಡೆ ಅವ್ರಿಗೆ ಗಾಡಿ ಕರ್ಸು, ಲೋಡ್ ಮಾಡಿ ಕಳಿಸು. ಸೊ ಹಿಂಗಾಗಿ ಇಷ್ಟೆಲ್ಲ ಇರ್ತದೆ. ಅಂದ್ರೆ ಡೈಲಿ ನಂದು ಇದೆ ಅಂತ ಹೇಳಿದ್ರಿ, ಲೋಡ್ ಮಾಡಿ ಕಳ್ಸೋದು ಹಿಂಗೆ ಮಾಡಬೇಕು ಒಂದ್ರ ತನಕ. ಒಂದಾದ್ಮೇಲೆ ಏನದ ಮತ್ತು ಆರಾಮ್ ಚಿಲ್, ಏನದ ಎಲ್ಲ ಲೆಕ್ಕ ಮಾಡ್ಕೊಂಡು ಇಷ್ಟಿಷ್ಟು ಅದ ಇಷ್ಟಿಷ್ಟಿಲ್ಲ, ಯಾರ್ಯಾರು ಪೇಮೆಂಟ್ ಬರಬೇಕು ಯಾರ್ಯಾರು ಪೇಮೆಂಟ್ ಇಲ್ಲ ಎಲ್ಲ ಮಾಡ್ಕೊಂಡು ಕೂಡ್ತೀನಿ. ಇನ್ನೊಂದು ಏನಪ್ಪ ಅಂತಂದ್ರೆ ನಮ್ಮ ಮ್ಯಾನೇಜರ್ನು ತೊಗೊಂಡಿರ್ಲಿಲ್ಲ ನಾ, ಯಾಕಂದ್ರೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿ 1.5 ವರ್ಷ ಆಯಿತು, ತೊಗೊಂಡಿರ್ಲಿಲ್ಲ. ಈಗ ರೀಸೆಂಟಾಗಿ ಸ್ವಲ್ಪ ಲೋಡ್ ಬೀಳತ್ತದ ಜಾಸ್ತಿ, ಯಾಕಂದ್ರೆ 2 ಶಾಪ್, ಫಸ್ಟ್ ನನ್ನ ಸಿಮೆಂಟೇ ಇತ್ತು, ಸ್ವಲ್ಪ ಹಾರ್ಡ್ವೇರ್ ಒಂದು ಆ್ಯಡ್ ಆಗ್ಯದ, ಸ್ವಲ್ಪ ಲೋಡ್ ಬೀಳತ್ತಿತ್ತು ಎಲ್ಲ ಕಡೆ, ಮನೆದು ನೋಡ್ಕೋಬೇಕು. ಹಿಂಗಾಗಿ ನಿಮ್ಗೆ ಮುಂದೆಲ್ಲ ಹೇಳ್ತೀನಿ ಏನೇನದ ಏನೇನದ ನಂದೆಲ್ಲ ಕತ್ತಿ, ನನ್ನ ಬ್ಯಾಕ್ಗ್ರೌಂಡ್ ನಿಮ್ಗೆ ಗೊತ್ತಾಗ್ತದೆ. ಸೊ ಹಂಗೆ ಮ್ಯಾನೇಜರ್ ಇಟ್ಕೊಂಡಿನಿ. ನನ್ನ ಬ್ಯಾಕ್ಗ್ರೌಂಡ್ ಹೇಳಬೇಕಪ್ಪ ಅಂತಂದ್ರೆ ನನ್ನ ಹೆಸರು ಬಂದು ಎಷ್ಟೋ ಮಂದಿಗೆ ಹೆಸರೇ ಗೊತ್ತಿರಲ್ಲ, ಚಾನಲಿಂದ ವಿಡಿಯೋ ನೋಡ್ಕೊಂಡು ಬಂದಿರ್ತಾರೆ, ನಾ ಎಲ್ಲೂ ರಿವೀಲ್ನು ಮಾಡಿಲ್ಲ ನನ್ನ ಹೆಸರು. ನನ್ನ ಹೆಸರು ಬಂದು ಈಶ್ವರ್ ಅಂತೇಳಿ. ಸೊ ಬೇಸಿಕಲಿ ನಾ ಸಿವಿಲ್ ಇಂಜಿನಿಯರ್, BE civil ಆಗ್ಯದ ನಂದು. ನಾನು 2017 ಔಟ್ಪುಟ್ಟು ಸಿವಿಲ್ ಆಗ್ಯದ. ನಾ ಬಂದು ಫಸ್ಟ್ ಎಲ್ಲ ಸೈಟ್ ಇಂಜಿನಿಯರಾಗಿ ವರ್ಕ್ ಮಾಡೀನಿ, ಸ್ವಂತ ಸೈಟ್ಗಳು ಮಾಡೀನಿ. ಬೆಂಗಳೂರು ಮತ್ತು ಹೊಸಪೇಟೆ, ಶಿವಮೊಗ್ಗ ಎಲ್ಲ ಕಡೆ ಸೈಟ್ ಮಾಡೀನಿ ನಾ. ಇಲ್ಲಿ ಇಲ್ಲಿ ಮಾಡಿಲ್ಲ ಅಂತ ಎಲ್ಲ ಕಡೆ ಮಾಡೀನಿ ಆರಾಮಾಗಿ. ಬೆಸ್ಟ್ ನನ್ನ ಲೈಫ್ ಹೆಂಗಂದ್ರೆ ಭಾರಿ ನಡೆದಿತ್ತು. ನಮ್ಮದು ಈ ನನ್ನ ಬಿಸ್ನೆಸ್ ಲೈನಿಗೆ ಬರೋಕೆ ರೀಸನ್ ಏನಪ್ಪ ಅಂತಂದ್ರೆ, ನಂದೆಲ್ಲ ಆರಾಮಾಗಿ ಹೊರಗೆ ಇರ್ತಿದ್ದೆ, ನಮ್ಮ ಮನೆ ಕಡೆ ಎಲ್ಲ ಫಾದರ್ ನೋಡ್ಕೋತಿದ್ರು. ನಂಗೆ ಒಬ್ಬಾಕಿ ಅಕ್ಕ, ಒಬ್ಬಾಕಿ ತಂಗಿ, ಇಬ್ಬರದು ಮ್ಯಾರೇಜ್ ಮಾಡಿ ಕೊಟ್ಟಿದ್ವಿ. ಪಪ್ಪ ಮಮ್ಮಿ ಇರ್ತಿದ್ರು. ರೀಸೆಂಟಾಗಿ ಕೋವಿಡ್ ಬಂತಲ್ಲ, ಆ ಕೋವಿಡ್ನಾಗ ನಮ್ಮ ಫಾದರ್ ಡೆತ್ ಆಯಿತು, ಸೆಕೆಂಡ್ ಕೋವಿಡ್ ಒಳಗೆ. ಸೊ ನಂಗೆ ಹೆಂಗಾಯ್ತು, ನಾ ಎಲ್ಲಿ ಬಿಟ್ಟು ಹೋಗೋಪ್ಲೇ ಇರಲಿಲ್ಲ ಅಂತೇಳಿ. ಅಂದ್ರೆ ಎಲ್ಲಿ ಬೇರೆ ಕಡೆ ಬೇರೆ ಊರಿಗೆ ಹೋಗಿ ಜಾಬ್ ಮಾಡೋದಾಗಲಿ, ನಮ್ಮ ಮಮ್ಮಿ ಒಬ್ಬರೇ ಒಬ್ಬರೇ ಆಗ್ತಿದ್ರಲ್ಲ, ಸೊ ಎಲ್ಲಿ ಜಾಬ್ ಮಾಡಪ್ಲೇ ಇರಲಿಲ್ಲ. ಸೊ ಹಾಗಾಗಿ ಏನು ಮಾಡಪ್ಪ ಅಂತ ಆಲ್ಮೋಸ್ಟ್ ಒಂದು 6 ಮಂತ್ ಅಂತೂ ನಾ ಹಾಗೆ ಕಳೆದೆ, ನಂಗೆ ಏನೂ ಗೊತ್ತೇ ಇರಲಿಲ್ಲ ಏನು ಮಾಡಬೇಕು ಏನಿಲ್ಲ ಅಂಥೇಳಿ. ಸೊ ಏನು ಹಂಗೆ ಅಂದ್ರೆ ಒಂದು ಸ್ವಲ್ಪ ಮಂದಿ ನನ್ನ ಹಿಂಗೆ ಕ್ಲೋಸ್ ಫ್ರೆಂಡ್ಸರ್ ಅಂತೇಳಿ, ಅಂದ್ರೆ ಅವರಿಗೆಲ್ಲ ಗೊತ್ತದ. ಒಂದು 2 ನಿಮಿಷ ಫೋನ್ ಹೊಂಟದ, ಫೋನ್ ಬಂದಾದ್ಮೇಲೆ ಸಿಗ್ತೀನಿ.
ಹಲೋ ರೀ ಅಣ್ಣ. cement ತೊಗೊಂಡು ಹೋಗಕ್ಕೆ ಮತ್ತೊಂದು ಟಮ್ ಟಮ್ ಬಂದದ. ಇಲ್ಲಿ ಲೋಡ್ ಮಾಡಿ ಕಳಿಸ್ಬೇಕು ಈಗ. ಈಗ ಆ ಫೋನ್ ಬಂದಿರ್ತಾವಲ್ಲ, ಫೋನ್ ಹಚ್ಚಿರ್ತೀವಿ, ಬಂದು ಇವ್ರು ಹಿಂಗೆ ತೊಗೊಂಡು ಹೋಗ್ತಾರೆ. ಎಷ್ಟದೇನಿಲ್ಲ ನೋಡ್ಬೇಕು. ಈಗ ನೋಡ್ರಿ, can see the process. ಈಗ ನೋಡ್ರಿ ಗೈಸ್, ಈಗ 25 ಬ್ಯಾಗ್ ಹೋಯ್ತು ನಾವ, 25 ಬ್ಯಾಗ್ ಎಂಟ್ರಿ ಮಾಡ್ಬೇಕು ಈಗ. ಹೆಂಗಿರ್ತದೆ ನಮ್ಮ ಕೆಲಸ, ಇದೇ ಮಾಡ್ತೀವಿ ನಾವು. ಇದೇ ಡೇಟ್ 13/7/23. ಮತ್ತು ಒಂದೇ ಕಾಪಿದಾಗೂ ಇರಲ್ಲ ಎಂಟ್ರಿ, ಎರಡೆರಡು ಕಾಪಿದಾಗ ಇರ್ತಾವ. ಅದ್ರಾಗ ಇರ್ತಾವ, ಇದ್ರಾಗ ಇಷ್ಟು ಎಂಟ್ರಿ ಮಾಡೋದು. ಯಾಕಂದ್ರೆ ಎಲ್ ಬಿ ಮಿಸ್ ಆಯ್ತಂದ್ರೆ ಎರಡು ಮೂರು ಕಡೆ, ನನ್ನ ಬಲ್ಲಿ ಎರಡು ಆತಾವ, ನಮ್ಮ ಮ್ಯಾನೇಜರ್ ಬಲ್ಲಿ ಒಂದು ಎಂಟ್ರಿ ಆಗ್ತದೆ, ಒಟ್ಟು ಟೋಟಲ್ ಮೂರು ಎಂಟ್ರಿ ಆಗ್ತಾವ. ಎಲ್ ಬಿ ಮಿಸ್ ಆದ್ರೆ ಮೂರದಾಗ ಅಂತೂ ಸಿಕ್ಕೇ ಸಿಗ್ತದ ಅದು. ಬರ್ರಿ, ಇದಕ್ಕೊಂದು ಎಂಟ್ರಿ ಮಾಡಮ್. ಚಲೋ. ಸೊ ಹಾಂ, ಎಲ್ಲಿದ್ದೆ? ಈ ಬಿಸ್ನೆಸ್. ಹಾಂ, ಇದು ಬಿಸ್ನೆಸ್ಸಿಗೆ ಆ್ಯಕ್ಚುಲಿ ನಾ ಇಲ್ಲಿ ನಾ ಭಾಳ ಓಡಾಡ್ತಿದ್ನಲ್ಲ, ಅಲ್ಲಿ ಇಲ್ಲಿ ಕೆಲಸ, ನಾ ಹೊರಗೆ ಇರ್ತಿದ್ದೆ ಆಲ್ಮೋಸ್ಟ್. ಬೇರೆ ಕಡೆ ಎಲ್ಲ ಜಾಬ್ ಮಾಡ್ತಿದ್ದೆ. I was happy, ಆರಾಮಿತ್ತು. ನಮ್ಮ ಫಾದರ್ದು ಹಿಂಗೆಲ್ಲ ಆದ್ಮೇಲೆ ಸೊ ನಮ್ಮ ಮನೆ ಬಿಟ್ಟು ಹೋಗಪ್ಲೇ ಇರಲಿಲ್ಲ. ಹಾಗಾಗಿ ಏನಾಯಿತು, ಫೈನ್ ಒಂದು 6 ತಿಂಗಳು ಸುಮ್ ಕುಂತೆ, ಏನು ಮಾಡಬೇಕು ಏನು ನೋಡ್ಬೇಕು ಅಂಥೇಳಿ. ನಮ್ದೊಂದು ಒಂದು ಸ್ವಲ್ಪ ಏನಂತ ಸೆಲೆಕ್ಟೆಡ್ ಪೀಪಲ್ಸ್ ಅಂತ ತಿಳ್ಕೊ, ನನ್ನ ಫ್ರೆಂಡ್ಸ್ ಅಂತ, ಫ್ರೆಂಡ್ಸ್, ನನ್ನ ಕ್ಲೋಸ್ ಫ್ರೆಂಡ್ಸ್. ನಮ್ಮದು ಒಬ್ರು ನೀಲೇಶ್ ಅಂತ, ಸಚಿನ್ ಅಂತೇಳಿ, ಮತ್ತು ದತ್ತು, ಅಭಿಷೇಕಣ್ಣ, ಮತ್ತು ನಮ್ಮ ಪಿಂಟು, ಹಿಂಗೆ ಒಂದು ಸ್ವಲ್ಪ ಮಂದಿ ಯಾರ ಒಬ್ಬರು ಭಾಳ ಅಂದ್ರೆ ಹೇಳಕ್ಕೆ ಬರಲ್ಲ ಅಷ್ಟು ಹೆಸ್ರು, ಭಾಳ ಟೈಮ್ ಹಿಡಿತು. ಹೆಂಗಾಯ್ತಪ್ಪ ಅಂತಂದ್ರೆ, ಸೆಲೆಕ್ಟೆಡ್ ಪೀಪಲ್ಸ್ ಇದ್ರಲ್ಲ, ಅವ್ರಿಗೆಲ್ಲ ಅವ್ರ ಜೊತೆ ಡಿಸ್ಕಸ್ ಮಾಡ್ತಿದ್ದೆ ನಾ, ಏನು ಮಾಡ್ಬೇಕಪ್ಪ ಏನಿಲ್ಲ, ಏನು ಮಾಡ್ಬೇಕಪ್ಪ. ಅವ್ರು ಆಲ್ರೆಡಿ ಒಂದು ನೀಲೇಶ್ ಮತ್ತು ದತ್ತು ಅನ್ನೋರು ಇಬ್ಬರು ಎರಡು ಬಿಸ್ನೆಸ್ ಲೈನ್ದಾಗ ಇದ್ರು ಆಲ್ರೆಡಿ, cement business ಲೈನ್ದಾಗ. ಸೊ ನಾ ಖಾಲಿ ಕುಂತಿದ್ನಲ್ಲ, ಅವ್ರ ಜೊತೆ ಡಿಸ್ಕಸ್ ಮಾಡಿದ್ಮೇಲೆ ಅವ್ರು ನಂಗೆ ಸಜೆಸ್ಟ್ ಮಾಡಿದ್ರು. ಸೊ ಹಿಂಗೆ ಹಿಂಗೆ ಮಾಡಪ್ಪ ನೀನು cement ಲೈನಿಗೆ ಇಳಿ, ನಾವು ನಿಮಗೆ ಏನಾದ್ರು ಸಪೋರ್ಟ್ ಮಾಡ್ತೀವಿ, ಏನದ ಏನಿಲ್ಲ ಸ್ಟಾರ್ಟಿಂಗ್ ನಿಮ್ಗೆ ಸಪೋರ್ಟ್ ಮಾಡ್ತೀವಿ, ಬ್ಯಾಕ್ ಸಪೋರ್ಟು, ನೀ ಮುಂದೆ ನೀ ಕಂಟಿನ್ಯೂ ಮಾಡ್ಕೊಂಡು. ಗೈಸ್, ಇನ್ನೊಂದು ಆರ್ಡರ್. ಅನಿಲ್, ಹಾಯ್ ಮಾಡಪ್ಪ, ಹಾಯ್ ಮಾಡು ಅನಿಲ. ಹಾಯ್ ಮಾಡಪ್ಪ, ಹಾಯ್ ಮಾಡಿ, ಬರೇ ಹಾಯ್ ಮಾಡು. ಹಾಂ ಗೈಸ್, ಈ ಥರ ಟಮ್ ಟಮ್ದಾಗ ಒಯ್ತಾರ. ಅಂದ್ರೆ ಮಿನಿಮಮ್ ಒಂದು 35 ಬ್ಯಾಗ್ಸ್ ಇಳಿಸ್ತಾವ, ಅಂದ್ರೆ 25 ಅಷ್ಟೇ ಹಾಕೊಂಡು ಹೋಗ್ತಾರೆ ಯಾವಾಗ ಭೀ ಆರಾಮಾಗಿ.
ವೆದರ್ ಕ್ಲಿಯರ್ ಅದ ಪೂರಾ. ಆ್ಯಕ್ಚುಲಿ ಮಳೆಗಾಲದ ಇದು, ಮಳೆ ಬರಬೇಕು. ಇಲ್ಲಿ ನೋಡಿದ್ರೆ ಪೂರಾ ಬಿಸಿಲು ಅಂದ್ರೆ ಬಿಸಿಲು ಅದ. ಡೆಲಿವರಿಗೆ ಹೊಂಟದ ನೋಡ್ರಿ ನಮ್ಮ ಸಿಮೆಂಟ್ ಸೈಟಿಗೆ. ಇದೇ ಥರ ಹಿಂಗೆ ಕಳಿಸ್ತೀವಿ. ಎಲ್ಲರಿಗೂ ಗೊತ್ತಿರ್ತದ, ಬಟ್ ನಂದು ಏನದ ರುಟೀನ್ ನಿಮ್ಗೆ ತೋರಿಸ್ಲತ್ತೀನಿ ಎಲ್ಲರಿಗೆ. ಸೊ ಆಯಿತಾ, ಸರಿಯಪ್ಪ ಅಂಥೇಳಿ ನಾ ಏನು ಮಾಡಿದೆ, ಅವರೆಲ್ಲ ಮಾತು ಕೇಳಿ ಯಾವಾಗ 2022 ಫೆಬ್ರವರಿದಾಗ ನಾ ಏನು ಮಾಡಿದೆ, ದುಕಾನ್ ಹಾಕಿದೆ. ಫೆಬ್ರವರಿ 10 ಅನ್ಕೋತೀನಿ. ಹಾಂ, ಸಿಮೆಂಟ್ ಶಾಪ್ ಚಾಲು ಮಾಡಿದೆ. ಚಾಲು ಮಾಡಿದೆ, ಹೆವಿ ಕಾಂಪಿಟೇಷನ್. ಚಾಲು ಮಾಡಿದೆ, 6 ಮಂತ್ ಅಲ್ಲಿ ಮಾಡಿದೆ. ಆಮೇಲೆ ನಂದು ಶಾಪ್ ಏನದ ಶಿಫ್ಟ್ ಮಾಡಿದೆ ಈ ಕಡೆ ಬೇರೆ ಕಡೆ, ಎರಡು ಶಟರ್ ಇದ್ದಲ್ಲಿ. ಇವಾಗ ಇಲ್ಲಿಗೆ ನಾ 1.5 ವರ್ಷ ಆಯ್ತು ಸಿಮೆಂಟ್ ಬಿಸ್ನೆಸ್. ಎಲ್ಲ by the grace of God, by the grace of my father, ಎಲ್ಲ ಚಲೋ ನಡ್ದದ. ನನಗೆ ಇಲ್ಲಿ ತನ ಬೆಳಿಬೇಕಂದ್ರೆ ನಂಗೆ ದೋಸ್ತರದ್ದು ಏನಂತಾರ ಸಪೋರ್ಟ್ನು ಭಾಳ ಅದ ನನಗೆ. ಎಸ್ಪೆಷಲಿ ನಮ್ಮ ನೀಲೇಶ್, ದತ್ತು. ನೀಲೇಶ್ ಸ್ಟಾರ್ಟಿಂಗ್ ಭಾಳ ಸಪೋರ್ಟ್ ಮಾಡೋದು, ದತ್ತು ಈಗ ರೀಸೆಂಟ್ಲಿ ಅಂತೂ ಅವ್ರು ಸಪೋರ್ಟ್ ಚಲೋ ಮಾಡ್ಲತ್ತಾರ. ಎಲ್ಲರೂ, ಅಭಿಷೇಕಣ್ಣ ಆಗಲಿ, ಎಲ್ಲರೂ ನನಗೆ ಎಲ್ಲ ಎಲ್ಲ ರೀತಿಯಿಂದ ಸಪೋರ್ಟ್ ಮಾಡ್ಲತ್ತಾರ. ನನ್ನ ಫ್ರೆಂಡ್ ಸರ್ಕಲ್ ಭಾಳ ಸಪೋರ್ಟಿವ್ ಅದ. ನನ್ನ ಬಲ್ಲಿ ನಾ ಭಾಳ ಪರಿಸಂತಾಗಿದ್ದ, ಎಲ್ಲರೂ ಸಪೋರ್ಟ್ ಮಾಡ್ಯಾರ ನನಗೆ. I really thankful to each and every one. ಸದ್ಯಕ್ಕೆ ನಾ ಇಲ್ಲಿದ್ದೀನಿ. ಡೈಲಿ ಇಷ್ಟ ಅದ ನೋಡ್ರಿ. ನಾ ಇಲ್ಲಿ ತನ, ಇವತ್ತಿನ ತನ ನಾ ಬಿಸ್ನೆಸ್ ಮಾಡ್ಲತ್ತೀನಿ, ಏನೋ ಒಂದು ಮಾಡ್ಲತ್ತೀನಿ ಅಂದ್ರೆ ನಮ್ದು ನಾ ಹೇಳ ಹೆಸರು ಹೇಳದ್ನಲ್ಲ ಅಚ್ಚುತ್ತ, ಅವರೆಲ್ಲ ಸಪೋರ್ಟ್ ಭಾಳ ಅದ. ಏನೋ ಮಾಡ್ಲತ್ತೀನಿ ಇವತ್ತು. ಒಬ್ರಿಗೆ ಇದು ವಿಡಿಯೋ ನೋಡೊಬ್ರಿಗೆ ಹಿಂಗೆ ಬೇಜಾರು ಅನ್ಸ್ಬೋದು, ಏನು ಏನು ಪೂರಾ ಪಿಟೀಲ್ ಕೊಯ್ಲತ್ತಾನ ಇವ ಅಂತೇಳಿ, ತಲೆ ಇದು ಮಾಡ್ಲತ್ತಾನ ಅಂತೇಳಿ. ನೋಡ್ರಿ, ಅಂದ್ರೆ ನಿಮ್ಗೆ ಗೊತ್ತಿರಲ್ಲ ನಾ ಯಾರು, ನಾ ಏನು ಮಾಡ್ತೀನಿ, ನಾ ಹೆಂಗೆ ಬಿಸ್ನೆಸ್ ಲೈನಿಗೆ ಬಂದೀನಿ, ನಾ ಮೊದ್ಲು ಏನಿದ್ದ, ನಿಮಗೆಲ್ಲ ಗೊತ್ತಿಲ್ಲ. ಅದೇ ವಿಡಿಯೋ ನಿಮ್ಗೆ ಅನಿಸ್ತದ, ಇವ್ ಬರೀ ವಿಡಿಯೋ ಮಾಡಿ ಹಾಕ್ಲತ್ತಾನ, ಇವ ಯಾರಂತ ನಮ್ಗೆ ಗೊತ್ತಿಲ್ಲ. ಸೊ ಅದು ನಮ್ಮ self introduction ಅಂತ ಅನ್ಕೋರಿ, ಅಥವಾ ನಂದು ಡೈಲಿ ರುಟೀನ್ ಅಂತ ಅನ್ಕೋರಿ, ನೀವು ಏನು ಭೀ ಅನ್ಕೋಬೋದು. ಹಾಂ, ಇಷ್ಟ ಅದ ನೋಡ್ರಿ. ಈಗ ಸದ್ಯಕ್ಕೆ ಹಿಂಗಿದ್ದೀನಿ. ಈಗ ನಮ್ಮ ಮ್ಯಾನೇಜರ ಕೆಲಸ ಬರುವ ಹೋಗ್ಯಾನ. ಈಗ ಇಷ್ಟು ಪ್ರಾಬ್ಲಮ್ಸ್ ಇರ್ತಾವ. ಈಗ ನೋಡ್ರಿ, ಅವ 25 ಬ್ಯಾಗ್ ಸಿಮೆಂಟ್ ಒಯ್ದಾನ, ಅವ ಅಲ್ಲಿ ಇಳ್ಸೋದು ದೂರ ಅದ, ನಂಗೆ ಮತ್ತೆ ಫೋನ್ ಹಚ್ಚಾನ, ಎಷ್ಟು ಎಕ್ಸ್ಟ್ರಾ ರೊಕ್ಕ ಕೊಡು ಅಂತೇಳಿ. ಎಲ್ಲ ಕಿರಿಕಿರಿ ಇರ್ತಾವ ಇಷ್ಟೆಲ್ಲ. ಇವ ನೀವ ಏನೇನು ಹೇಳ್ತಾನಪ್ಪ ಅಂತ ಅನಿಸ್ಬೋದು ನಿಮ್ಗೆ. ಇವಾಗ ಟೈಮ್ ಎಷ್ಟಾಗ್ಯದಪ್ಪ ಅಂತ ಮೊಬೈಲ್ ಟೈಮ್ ಎಷ್ಟಾಗ್ಯದ ಅಂದ್ರೆ, ಹಾಂ, 12:30 ಆಗ್ಲತ್ತ ಟೈಮ್. ಎಲ್ಲರೂ ವಿಡಿಯೋ ನೋಡ್ಲತ್ತೀರಿ, ಯಾರು ಹೊಸದಾಗಿದ್ದೀರಿ ಅವ್ರ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿರಿ, ಹೆಲ್ಪ್ ಆಗ್ತದ. ಲೈಕ್ ಮಾಡಿರಿ, ಶೇರ್ ಮಾಡ್ಕೊರಿ ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲ, ಫ್ರೆಂಡ್ಸಿಗೆಲ್ಲ ಹೇಳ್ರಿ. ಹಾಂ, ನಮ್ಮ ಮತ್ತೆ ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ನನ್ನ ಲಾಸ್ಟ್ ಮಂತ್ರಾಲಯ ವಿಡಿಯೋಗ ನೀವು ಭಾಳ ಒಂದು ಒಳ್ಳೆ ಪ್ರೀತಿ ತೋರಿಸಿರಿ. 1000 ವ್ಯೂ ಕ್ರಾಸ್ ಆಗ್ಯದ ಅದು. I really thankful. ಚಲೋ, ನನಗೂ ಚಲೋ ಫೀಲ್ ಆಯ್ತು. ಹಾಂಪ್ಪ, ಬರ್ತಾವ ನಂದು ವ್ಯೂಸ್. ಫಸ್ಟಿಗೆ ಏನು ಅನ್ಕೊಂಡಿದ್ದೆ, ಇಲ್ಲಪ್ಪ ಎಲ್ಲ ಹೆವಿ ಅಂದ್ರೆ ಭಾಳ ಅಂದ್ರೆ ಎಲ್ಲ ಚಲೋ ಚಲೋ ಯೂಟ್ಯೂಬರ್ಸಿಗೆ ನೋಡ್ತಿದ್ನಲ್ಲ ನಾ, ವ್ಯೂಸ್ ನಂಗೆ ಬರ್ತಾವೋ ಇಲ್ಲೋ ಅಂತ ಅನ್ಕೊಂಡಿದ್ದೆ ನಾ. ಬಟ್ ಆ್ಯಸ್ ಎಕ್ಸ್ಪೆಕ್ಟೆಡ್ ನಂದು ಅಷ್ಟೇ 200 300 ಹೊಂಟಿದ್ದು ಕಾನ್ಸ್ಟೆಂಟ್. ಬಟ್ ಅದು ನನಗೆ ಈಗ ಈ ಸದ್ಯಕ್ಕೆ ಇವತ್ತಿನ ಡೇಟಿಗೆ 1200 ವ್ಯೂಸ್ ಅವ ಅದಕ್ಕೆ.
ಖುಷಿ ಆಗ್ತದ. ನಿಮ್ಮದು ಪ್ರೀತಿ, ನಿಮ್ಮ ತೋರ್ಸೋ ಪ್ರೀತಿ, ನಿಮ್ಮ ಸಪೋರ್ಟ್, ಹಿಂಗೆ ಸಪೋರ್ಟ್ ಮಾಡ್ಕೊಂತೀರಿ. ಸಬ್ಸ್ಕ್ರೈಬ್ ಮಾಡಿರಿ ಚಾನಲ್ಗೆ ಯಾರು ಹೊಸ್ದಾಗಿದ್ದೀರಿ. ಒಳ್ಳೊಳ್ಳೆ ಕಂಟೆಂಟ್. ಗೈಸ್, ಆಯ್ತು, ಈಗ ಹೋಗ್ತೀನಿ ಮನೆಗೆ. ನಾಳೆಗಿನ ಬರಲಿಲ್ಲ, ಅದಕ್ಕೆ ಸ್ಟಾಕ್ ಎಷ್ಟವ ಅಂತ ನೋಡ್ಕೊಂಡು ಹೋಗಕ್ಕೆ ಬಂದಿದೆ. ಸ್ಟಾಕ್ ನೋಡಿ ಮನೆ ಹೋಗ್ತೀನಿ, ಮುಂದೆ ನಿಮ್ಗೆ ಅಲ್ಲಿ ಸಿಗ್ತೀನಿ. ಗೈಸ್, ಆಯಿತು. ಮಧ್ಯಾಹ್ನ ಊಟ ಮಾಡಿರಲಿಲ್ಲ. ಟೈಮ್ ಏನು ಆರ್ಡರ್ಸ್ ಬರಲ್ಲ, ನಮ್ಮ ಮ್ಯಾನೇಜರ್ ನೋಡ್ಕೋತಾನೆಲ್ಲ. ಸೊ ಮನೆಗೆ ಹೊಂಟೀನಿ. ಮಾಡ್ ಭಾಳ ಆಗ್ಯದ, ನೀವು ನೋಡ್ಬೋದು, ಫುಲ್ ಮಾಡಾಗ್ಯದ. ಸೊ ಪಟ್ಟನ್ ಮನೆಗೆ ಹೋಗಿ ಸಿಗ್ತೇನೆ ನಿಮ್ಗೆ, ಇಲ್ಲಾಂದ್ರೆ ಮತ್ತೆ ಮಳ್ಯಾಗ ತೊಯ್ಸ್ಕೋಬೇಕಾಗ್ತದೆ. ಜಸ್ಟ್ ರೀಚ್ಡ್ ಹೋಮ್, ಇವಾಗ ಬಂದೆ. ಬರ್ತಾ ಬರ್ತಾ ಮಳೆ ಹತ್ತಪ್ಪ ನಡ್ಬರ್ಕ. ಸ್ವಲ್ಪ ಲೈಟಾಗಿ ತೊಯ್ದದ, ಹಂಗೇನು ತೊಯ್ದಿಲ್ಲ. ಬಟ್ ಇದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡಮ್ಮಿ. ನಿಮ್ಗೆ ವಿಡಿಯೋ ಇಷ್ಟ ಆಗಿತ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇದೇನು ಎಲ್ಲರಿಗೂ ಇಷ್ಟ ಆಗಲ್ಲ ಅಂತ ಅನ್ಕೊಂಡಿನಿ, ಅಂದ್ರೆ ನಮ್ಮ ಇಂಟ್ರಡಕ್ಷನ್ ಇರಲಿ ಅಂಥೇಳಿ ಹಾಕ್ದಂಗೆ. ಸೊ ಪ್ಲೀಸ್ ಹಿಂಗೆ ಸಪೋರ್ಟ್ ಮಾಡ್ಕೊತೀರಿ. See you in the next vlog.